ಅಧ್ಯಯನಗಳ ಪ್ರಕಾರ ವಿದ್ಯಾರ್ಥಿಗಳು ತರಗತಿಯ ಮಧ್ಯೆ ನಿರಂತರವಾಗಿ ನೀರು ಕುಡಿಯುವುದು ಅತ್ಯಂತ ಅವಶ್ಯಕವಾಗಿದೆ. ಆದರೆ ಪ್ರತಿದಿನವೂ ಶೈಕ್ಷಣಿಕ ಗತಿಯಲ್ಲಿ ವಿದ್ಯಾರ್ಥಿಗಳು ನೀರು ಕುಡಿಯುವುದು ಮರೆತು ಹೋಗುತ್ತಾರೆ. ಇದು ಅವರಿಗೆ ದೇಹದಲ್ಲಿ ನೀರಿನ ಕೊರತೆ ತರುವ ಅಪಾಯವಿದೆ. ಆದ್ದರಿಂದ ಈ ವ್ಯವಸ್ಥೆಯಲ್ಲಿ ದಿನದಲ್ಲಿ 2ರಿಂದ 3 ಬಾರಿ ವಿಶೇಷವಾಗಿ ನೀರು ಗಂಟೆ ಹೊಡೆದು ಮಕ್ಕಳಿಗೆ ನೀರು ಕುಡಿಯಲು ಸ್ಮರಣೆ ಮಾಡಲಾಗುತ್ತದೆ. ಇದು ಮಕ್ಕಳು ನೀರು ಕುಡಿಯುವ ಅಭ್ಯಾಸವನ್ನು ಅಭಿವೃದ್ಧಿಪಡಿಸುತ್ತದೆ ಮತ್ತು ಅವರು ಒಟ್ಟು ಆರೋಗ್ಯದ ಮೇಲೆ ಉತ್ತಮ ಪರಿಣಾಮ ಬೀರುತ್ತದೆ. ಆದ್ದರಿಂದ ಈ ನೀರು ಗಂಟೆ ವ್ಯವಸ್ಥೆಯನ್ನು ರಾಜ್ಯದ ಎಲ್ಲ ಶಾಲೆಗಳಲ್ಲಿ ಕಡ್ಡಾಯವಾಗಿ ಜಾರಿಗೆ ತರಬೇಕೆಂದು ತಮ್ಮ ಮೂಲಕ ಶಿಕ್ಷಣ ಸಚಿವರಲ್ಲಿ ಮನವಿ ಮಾಡಿದೆ. ವಲಯದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಬಹುತೇಕ ಖಾಸಗಿ ಶಾಲೆಗಳು ಸರ್ಕಾರದ ಆದೇಶದ ಕಾಲಾವಧಿಗೆ ವಿರೋಧವಾಗಿ ಮುಂಜಾನೆ ಹೊತ್ತಿಗೆ ಶಾಲೆಯನ್ನು ಪ್ರಾರಂಭಿಸುತ್ತಿರುವುದಾಗಿ ನಮಗೆ ತಿಳಿದು ಬಂದಿದೆ. ಇಂತಹ ಕ್ರಮವು ಮಕ್ಕಳ ಆರೋಗ್ಯ ಹಾಗೂ ಹಿತಾಸಕ್ತಿಗೆ ವಿರುದ್ಧವಾಗಿರುತ್ತದೆ. ಈ ಕುರಿತು ಸರ್ಕಾರದಿಂದ ನಿಗದಿಪಡಿಸಲಾದ ಸಮಯಾವಳಿಗೆ ಎಲ್ಲ ಶಾಲೆಗಳು ಬದ್ಧರಾಗಿರಬೇಕೆಂದು ಸ್ಪಷ್ಟವಾದ ನಿರ್ದೇಶನವಿದೆ. ಆದರೂ ಹಲವಾರು ಶಾಲೆಗಳು ಈ ನಿಯಮವನ್ನು ಉಲ್ಲಂಘಿಸುತ್ತಿರುವುದರಿಂದ ಆದಷ್ಟು ಶೀಘ್ರದಲ್ಲಿ ಎಲ್ಲ ಖಾಸಗಿ ಶಾಲೆಗಳಿಗೆ ಕಡ್ಡಾಯವಾಗಿ ಸರ್ಕಾರದ ಆದೇಶಾನುಸಾರ ಶಾಲಾ ಅವಧಿಯನ್ನು ಅನುಸರಿಸಲು ಸೂಚಿಸುವಂತೆ ನಾವು ಈ.
Uttar Karnataka News, ಇದು ಕನ್ನಡದ ಉಸಿರು.